ಅದಕ್ಕೆ ರಾಜ್ಯದಲ್ಲೇ ಮೊದಲು ತುಂಬುವಂಥ ಜಲಾಶಯ ರಾಜ್ಯದಲ್ಲೇ ಮೊದಲು ತುಂಬುವಂಥ ಜಲಾಶಯಕ್ಕೆ ಬಾಗಿನವಾರ ಇವತ್ತು ಬಹಳ ಮುಂಚಿತವಾಗಿ ತುಂಬಿದೆ ನೀರು ಈ ಜಲಾಶಯದಲ್ಲಿ ಕಬ್ಬನಿ ಜಲಾಶಯದಲ್ಲಿ ನಾವು ಕೆ ಆರ್ ಎಸ್ಗೆ ಮಾಡಿದಾಗ ಬಾಗಿನವಾರ ಕುಸ್ದಾಗಲೇ ಇದನ್ನು ಅರ್ಪಿಸಬೇಕು ಅಂತ ಮಾಡಿದ್ದು ಸಮಯ ಸಿದ್ಧ ಇಲ್ಲ ಹಾಗಾಗಿ ಇವತ್ತು ಬಾಗಿನಾರ

ಸಮಾರಂಭಗಳಲ್ಲಿ ಸ್ವಾಗತ ಮಾಡೋದು ಯಾರು ಇರ್ತಾರೆ ಅವ್ರಿಗೆ ಸ್ವಾಗತ ಅವ ಹೆಸ್ರು ಹೇಳೋದು ಯಾರು ಇರ್ತಾರೆ ಅವ್ರ ಹೆಸ್ರು ಹೇಳೋದು ಅವುಮಾನ ಎಲ್ಲಿ ಮಾಡ್ತೋ ಅವ್ರ ಬಗ್ಗೆ ನೀವು ಅವರು ಕೇಳಿದ್ರಿಂದ ರೀ ಅವಮಾನ ಮಾಡಲಿಲ್ಲ ಅಂತ ಹೇಳ್ಬೇಕಾಗಿತ್ತಲ್ಲ ನೀವು ಅದಪ್ಪ ಬೆಂಗಳೂರಲ್ಲಿ ಮಾತಾಡಿ ಅವರು ಬೆಂಗಳೂರಲ್ಲಿ ಮಾತಾಡಿದಾರಂತೆ ಇಲ್ಲಿ ಬಂದಾಗ ಅವ್ರು ಕೇಳೋದ್ ಬಟ್ ಅವರು ಆ ಸಮಯದಲ್ಲಿ ಮಾತನಾಡಿದ್ದು ಇಲ್ಲಿ ಯಾರನ್ನು ನಾವು ಕುಮಾರ್ಗೆ ಸ್ವಾಗತ ಅವರು ಮಧ್ಯದಲ್ಲಿ ಎದ್ದು ಹೋಗಿದ್ದಾರೆ ಅದು ಬೆಂಗಳೂರು ಡೆಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ಅದರಿಂದ ಅವ್ರ ಹೆಸರು ಹೇಳಿಲ್ಲ ಅವಮಾನ ಹೆಂಗೆ ಬಟ್ ನಿಮ್ಮಿಬ್ಬರ ಫ್ರೆಂಡ್ಶಿಪ್ ಅಥವಾ ಸಂಬಂಧದ ಬಗ್ಗೆ ಯಾವಾಗಲೂ ಪಿಗೆ ಅನುಮಾನ ಇದೆಯಲ್ಲ ಅಂತ ಯಾವ ದಬ್ರ ಮಧ್ಯೆ ಒಡಕು ಉಂಟು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರ ಲಾಭ ತಗೊಳ್ಳಿಕ್ಕೆ ಲಾಭ ಆಗುತ್ತೆ ಅಂತಾನ ರಾಜಕೀಯ ಲಾಭ ಮಾಡ್ತೀವಿ ಅಂತ ಭ್ರಮೆನಲ್ಲಿ ಇದಾರ ಅವರು ಭ್ರಮೆ ಯಾವಲೂ ಕೂಡ ಭ್ರಮೇನಲ್ಲೇ ಇರ್ತಾರ ಇರ್ಬೇಕು ಈಗ ಡಿಜಿಟಲ್ ಪೇಮೆಂಟ್ ವಿಚಾರ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರೆ ಸಣ್ಣ ವ್ಯಾಪಾರಿಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ತಾಯ್ತ ಅದನ್ನ ಮಾಡಿರೋ ರಾಜ್ಯ ಸರ್ಕಾರ ಇಪ್ಪತ್ತ ಲಕ್ಷ ಇಪ್ಪತ್ತ ಲಕ್ಷ ಟ್ಯಾಕ್ಸ್ ಬರ್ತಾ ಇದೆ ಮಾಡಿರೋರು ಗೌರ್ಮೆಂಟ್ ಆಫ್ ಇಂಡಿಯಾ ಜಿ ಎಸ್ ಟಿ ಕೌನ್ಸಿಲ್ ಅಂತ ಇದೆ ಅದು ಸ್ಟೇಟ್ ಗೌರ್ಮೆಂಟ್ ಅದೀನ್ದಲ್ಲಿ ಇಲ್ಲ ಅದಿರೋದು ಗೌರ್ಮೆಂಟ್ ಆಫ್ ಇಂಡಿಯಾ ಅಧೀನ್ದಲ್ಲಿ ಇರ್ತಕ್ಕಂಥದ್ದು ಜಿ ಎಸ್ ಟಿ ಮಾಡ್ತಕ್ಕಂಥದ್ದು ಗೌರ್ಮೆಂಟ್ ಆಫ್ ಇಂಡಿಯಾ ನಾವು ಹೆಂಗೆ ಇಸ್ ಸ್ಮಾರ್ಟ್ ವೇ ಸ್ಟೇಟ್ ಗೌರ್ಮೆಂಟ್ ಯಾಕಂದ ಸಣ್ಣ ವ್ಯಾಪಾರಿಗಳು ಸಾಕಷ್ಟು ತೊಂದರೆಗಳು ಆಗ್ತದೆ ನಾವು ಗೌರ್ಮೆಂಟ್ ಆಫ್ ಇಂಡಿಯಾದ ಜೊತೆ ಮಾತಾಡ್ತೀವಿ ನಮ್ಮದೇನಾದ್ರು ಇದ್ರೆ ನಾವು ಕಮರ್ಷಿಯಲ್ ಟ್ಯಾಕ್ಸ್ ಜೊತೆ ಮಾತಾಡಿ ತೀರ್ಮಾನ ಸಾಧನ ಸಮಾವೇಶ ಬಗ್ಗೆ ಬಿಜೆಪಿ ಸಾಕಷ್ಟು ಮಾತನಾಡ್ತಾ ನನಗೆ ಉತ್ತರ ಸಿಕ್ಕಿದ್ಯಾ ಸರ್ ಅವ್ರಿಗೆ ಅಂತ ಯಾವ್ದು ಸಾಧನ ಸಮಾವೇಶದ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರು ಮಾತಾಡಲಿ ಬನ್ನಿ ಶಕ್ತಿ ಎರಡು ವರ್ಷದ ಸಾಧನ ಸಬ್ ಎರಡು ವರ್ಷ ತುಂಬಿದಾಗ ನಾವು ಆಗ ಸಭೆ ಮಾಡಿದ್ದೀವಿ ವಿಜಯಪುರದಲ್ಲಿ ಎಲ್ಲಿ ವಿಜಯನಗರ ವಿಜಯನಗರ ವಿಜಯನಗರದಲ್ಲಿ ಮಾಡಿದ್ದೀವಿ ಸೊ ಅಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನ ಜನ ಸೇರಿದ್ರು ಅದರ ಅರ್ಥ ಏನು ಸಿ ಅವ್ರು ಹೇಳೋದು ಬರೀ ಸುಳ್ಳು ಬಿ ಜೆ ಪಿ ಹೇಳ್ತಾರೆ ಹೇಳ್ತಾರೆಲ್ಲ ಬರೀ ಸುಳ್ಳು ಹಾಗಾದರೆ ಗ್ಯಾರಂಟಿ ಯೋಜನೆಗಳಾಕ ಕಾಪಿ ಮಾಡಿದ್ರು ಅವರು ನಮ್ಮ ಸಾಧನೆಗಳು ಎರಡು ವರ್ಷದಿಂದ ಐವತ್ತು ಐ ಎರಡು ಕೋಟಿ ರೂಪಾಯಿ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ ಮತ್ತು ಈ ಇದು ಮೊದಲನೇ ವರ್ಷ ಅಲ್ಲ ಎರಡನೇ ವರ್ಷ ಆಗಿ ಮೂರನೇ ವರ್ಷ ಸರ್ ಈಗ ಬಯರಂಗ ಚರ್ಚೆ ಸಿದ್ರ ನೀವು ನಿನ್ನೇ ಹೇಳಿದ್ರಿ ಅನೇಕ ಸಾರಿ ಕರೆದಿದ್ದೀನಿ ನಾನು ಬರ್ತಾರ ಅಂತ ಸರ್ ಅವರು ಬರ್ತಾರೆ ಬರ್ತಾರೆ ಅಂತ ವಿಶ್ವಾಸ ಇದೆಯಾ ಸರ್ ಬರ್ತಾರೆ ಬಿಜೆಪಿ ಅವರು ತಾವು ಕರೆದಿ ಬರ್ತಾರ ಅಂತ ಸುಳ್ಳೇ ಹೇಳೋರು ಯಾವಳು ಬರ್ತಾರ ಬರಲ್ಲ ಕರೆ ಹೇಳೋರು ಬರಲ್ಲ ಥ್ಯಾಂಕ್ ರೆಡಿ ಇದೀವಿ ಗೊತ್ತಾಯ್ತದೆ ಹೇಳುದು ಒಳಗಡೆ